ತಾರೀಕು ಕರ್ನಾಟಕ ಐ ಮೀನ್ ಮಹಾರಾಷ್ಟ್ರ ವಿಧಾನಸಭೆಗೆ ಚುನಾವಣೆ ನಡೀತಾ ಇದೆ ಇದೇ ಸಂದರ್ಭದಲ್ಲಿ ನಾಂದೇಡ್ ಲೋಕಸಭಾ ಕ್ಷೇತ್ರದ ಉಪಚುನಾವಣೆ ಕೂಡ ನಡೀತಾ ಇದೆ महाराष्ट्र विधानसभेची निवडणूक होत आहे आणि त्याचबरोबर नांदेडचं बाय इलेक्शन या पोटनिवडणूक सुद्धा खासदारकीची या ठिकाणी होत आहे नांदेड लोकसभा क्षेत्र द आरू तिंग हिंदे वसंतराव पाटील लोकसभेकडे ऐके आग सहा महिन्याच्या पूर्वी नांदेड लोकसभा मतदारसंघातून रवींद्रचे वडील ವಸಂತರಾವ್ ಚವ್ आलेले होते ಅವರ ಸ್ಥಾನಕ್ಕೆ ಈಗ ಈ ವಿಧಾನಸಭಾ ಚುನಾವಣೆ ಲೋಕಸಭೆಗೂ ಚುನಾವಣೆ ನಡೀತಾ ಇದೆ ಅದರ ಅಭ್ಯರ್ಥಿಯಾಗಿ ರವೀಂದ್ರ ಚವ್ಹಾಣ್ ಅವರು ಸ್ಪರ್ಧೆ ಮಾಡಿದ್ದಾರೆ ವಿಧಾನಸಭೆ ಬರೋಬರ್ ಹಿ यासाठी ವಸಂತರಾವೇ चिरंजीव ರವೀಂದ್ರ ವಸಂತರ ಚವಾಣ ಉಮೇದ ಉಮೇದ್ವಾರಿ ನಿವಣಕ ಲಡವತ ನೀವು ಎರಡು ವೋಟ್ಗಳನ್ನು ಚಲಾಯಿಸಬೇಕು ಒಂದು ಲೋಕಸಭೆಗೆ ಇನ್ನೊಂದು ವಿಧಾನಸಭೆಗೆ ದೊಡ್ಡ ಮತದಾನ